ನಮಸ್ಕಾರ ವೀಕ್ಷಕರೇ, ಐದನೇ ಟೆಸ್ಟ್ ಪಂದ್ಯದ ಮೂರನೇ ದಿನದಂದು ಸ್ಫೋಟಕ ಬೌಲಿಂಗ್ ಮಾಡಿದರು ಸ್ಕಾಟ್ ಬೋಲ್ಯಾಂಡ್ ಮತ್ತು ಪ್ಯಾಟ್ ಕಮಿನ್ಸ್. ಸಂಕಷ್ಟದಲ್ಲಿ ಸಿಲುಕಿಕೊಂಡಿತು ಭಾರತ ತಂಡ. ಹೌದು ವೀಕ್ಷಕರೇ, ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ಐದನೇ ಟೆಸ್ಟ್ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂಥ ಭಾರತ ತಂಡ ಕೇವಲ 185 ರನ್ಸ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಆಸ್ಟ್ರೇಲಿಯಾ ತಂಡಕ್ಕೆ ಬ್ಯಾಟಿಂಗ್ ಮಾಡುವ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಆಸ್ಟ್ರೇಲಿಯಾ ತಂಡವು ಕೂಡ ಬ್ಯಾಟಿಂಗ್ನಲ್ಲಿ ಯಾವುದೇ ಚಮತ್ಕಾರವನ್ನು ಮಾಡದೆ ಕೇವಲ 181 ರನ್ಸ್ಗಳಿಗೆ ತನ್ನ ಸಂಪೂರ್ಣ 10 ವಿಕೆಟ್ಸ್ಗಳನ್ನು ಒಪ್ಪಿಸಿತು ಅಂತಲೇ ಹೇಳಬಹುದು. ಈ ಮೂಲಕ ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ ತಂಡ 4 ರನ್ಗಳ ಮುನ್ನಡೆಯನ್ನು ಸಾಧಿಸಿಕೊಂಡು ಎರಡನೇ ಇನ್ನಿಂಗ್ಸನ್ನು ಪ್ರಾರಂಭಿಸಿತು. ಡೇ 2ನಲ್ಲಿ ಎರಡನೇ ಇನ್ನಿಂಗ್ಸನ್ನು ಪ್ರಾರಂಭಿಸಿದ ಭಾರತ ತಂಡ ಬ್ಯಾಟಿಂಗ್ನಲ್ಲಿ ಯಾವುದೇ ಚಮತ್ಕಾರವನ್ನು ಮಾಡಲಾಗದೆ ಕೇವಲ 141 ರನ್ಗಳಿಗೆ ತನ್ನ ಪ್ರಮುಖ 6 ವಿಕೆಟ್ಸ್ಗಳನ್ನು ಕಳೆದುಕೊಂಡಿತು ಮತ್ತು ರಿಷಬ್ ಪಂತ್ ರವರನ್ನು ಹೊರತುಪಡಿಸಿ ಯಾವುದೇ ಆಟಗಾರನೂ ಕೂಡ ಹೇಳಿಕೊಳ್ಳುವ ಪ್ರದರ್ಶನವನ್ನು ತೋರಲಿಲ್ಲ ಅಂತಲೇ ಹೇಳಬಹುದು. ಈ ಮೂಲಕ ಮುಂದಿನ 4 ವಿಕೆಟ್ಸ್ಗಳನ್ನು ಇಟ್ಟುಕೊಂಡು ಡೇ 3ನಲ್ಲಿ ಬ್ಯಾಟಿಂಗಿಗೆ ಇಳಿದಂಥ ಭಾರತ ತಂಡ 141 ರನ್ಸ್ಗಳಿಗೆ ಮುಂದಿನ 4 ವಿಕೆಟ್ಸ್ಗಳಲ್ಲಿ ಕೇವಲ 16 ರನ್ಸ್ಗಳನ್ನು ಮಾತ್ರ ಸೇರಿಸಿಕೊಂಡಿದೆ ಅಂತಲೇ ಹೇಳಬಹುದು. ಈ ಮೂಲಕ 157 ರನ್ಸ್ಗಳಿಗೆ ತನ್ನ 10 ವಿಕೆಟ್ಸ್ಗಳನ್ನು ಕಳೆದುಕೊಂಡು ಭಾರತ ತಂಡ ಇದೀಗ ಸಂಕಷ್ಟಕ್ಕೆ ಸಿಲುಕಿಕೊಂಡಿದೆ. ಎರಡನೇ ಇನ್ನಿಂಗ್ಸ್ನಲ್ಲಿ ಭಾರತ ತಂಡದ ಪರವಾಗಿ ಸ್ಫೋಟಕ ಬೌಲಿಂಗ್ ಮಾಡಿದಂಥ ಸ್ಕಾಟ್ ಬೋಲ್ಯಾಂಡ್ ಭಾರತ ತಂಡದ ಬ್ಯಾಟರ್ಸ್ಗಳನ್ನು ಅಕ್ಷರಶಃ ಧೂಳಿಪಟ ಮಾಡಿದರು ಅಂತಲೇ ಹೇಳಬಹುದು. ಭಾರತ ತಂಡದ ಪ್ರಮುಖ 6 ವಿಕೆಟ್ಸ್ಗಳನ್ನು ಪಡೆದುಕೊಂಡು ಸ್ಕಾಟ್ ಬೋಲ್ಯಾಂಡ್ ರವರು ಆಸ್ಟ್ರೇಲಿಯಾ ತಂಡಕ್ಕೆ ನೆರವಾದರು ಅಂತಲೇ ಹೇಳಬಹುದು. ಮತ್ತು ಪ್ಯಾಟ್ ಕಮಿನ್ಸ್ ರವರು ಪ್ರಮುಖ 3 ವಿಕೆಟ್ಸ್ಗಳನ್ನು ಪಡೆದು ಮಿಂಚಿದರೆ, ವೆಬ್ಸ್ಟರ್ ರವರು 1 ವಿಕೆಟನ್ನು ಪಡೆಯುವ ಮೂಲಕ ಭಾರತ ತಂಡವನ್ನು ಸಂಪೂರ್ಣವಾಗಿ ಆಲ್ಔಟ್ ಮಾಡಿದರು ಅಂತಲೇ ಹೇಳಬಹುದು. ಈ ಮೂಲಕ ಎರಡನೇ ಇನ್ನಿಂಗ್ಸ್ನ ಬ್ಯಾಟಿಂಗನ್ನು ಆರಂಭಿಸಿದಂಥ ಆಸ್ಟ್ರೇಲಿಯಾ ತಂಡವು ಕೂಡ ಬ್ಯಾಟಿಂಗ್ನಲ್ಲಿ ಯಾವುದೇ ಚಮತ್ಕಾರವನ್ನು ಮಾಡುತ್ತಿಲ್ಲ. ಕೇವಲ 85 ರನ್ಸ್ಗಳಿಗೆ ತನ್ನ ಪ್ರಮುಖ 3 ವಿಕೆಟ್ಸ್ಗಳನ್ನು ಕಳೆದುಕೊಂಡು ಆಸ್ಟ್ರೇಲಿಯಾ ತಂಡವು ಕೂಡ ಎರಡನೇ ಇನ್ನಿಂಗ್ಸ್ನಲ್ಲಿ ಸಂಕಷ್ಟಕ್ಕೆ ಸಿಲುಕಿದೆ ಅಂತಲೇ ಹೇಳಬಹುದು. 3 ವಿಕೆಟ್ಸ್ಗಳನ್ನು ಕೂಡ ಕನ್ನಡಿಗ ಪ್ರಸಿದ್ಧ ಕೃಷ್ಣರವರು ತೆಗೆಯುವ ಮೂಲಕ ಎರಡನೇ ಇನ್ನಿಂಗ್ಸ್ನಲ್ಲಿ ಸ್ಫೋಟಕ ಬೌಲಿಂಗನ್ನು ಮಾಡುತ್ತಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.